ನೋಡಮ್ಮ, ನಮ್ಮ ಕಡೆಯಿಂದ ನಾವು ಸಂಪೂರ್ಣ ಮಾಡ್ತೀವಿ. ನೀವು ಕರೆಕ್ಟಾಗಿ ಸಾಕ್ಷಿ ಹೇಳ್ರಿ, ನಾನು ಡೆಫಿನೆಟ್ಲಿ.
ನಾವ್ ನಾವ್ ಮಹಿಳಾ ಸಂಘದವ್ರು ಹೇಳ್ತೀವಿ, ಸಾಕ್ಷಿ.
ಐದಾರು ವರ್ಷ ಗಂಟ್ಲೆ ಸೆರೆ ಮಾರಿದ್ರು ಸರ್, ಪೊಲೀಸರಿಗೆ ಮಾಹಿತಿ ಇಲ್ಲಾರ್ದ ಸೆರೆ ಮಾರಕ್ ಸಾಧ್ಯ ಐತಿ ಸರ್? ಯಾವ ಹಳ್ಳ್ಯಾಗ ಏನ್ ಆಗ್ಬೇಕು ಎಲ್ಲಾ ಮಾಹಿತಿ ಇರ್ತೈತಿಲ್ಲ ಸರ್ ಅವ್ರಿಗೆ. ಮತ್ತೆ ಈಗ ಕೇಳಿದ್ರೆ ಎಕ್ಸೈಸ್ನವ್ರಿಗೆ ಸಂಬಂಧ ಅಂತಾರ ಇವ್ರು. ಮತ್ತೆ ಇವ್ರ ಒಮ್ಮೆ ಹಿಡ್ಕೊಂಡ್ ಹೋಗ್ತಾರ್ರಿ, ಹೊಳ್ಳಿ ಕೈ ಬಿಡ್ತಾರ್ರಿ ಅವ್ರು.
ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ನಾವು ಇದನ್ನು ಗಮನಕ್ಕೆ, ಈ ಅಬಕಾರಿ ಇಲಾಖೆಗೆ ಗಮನಕ್ಕೇ ತರ್ತೀನಿ. ಮತ್ತು ನಮ್ಮದು ಪೊಲೀಸ್ ಇಲಾಖೆ ಮೂಲಕನೂ ಕೂಡ ಇಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ ಯಾರು ಸೆರೆ ಮಾರ್ತಾರೋ ಅವರೆಲ್ಲರ ಮೇಲೆ ಕೂಡ ಕ್ರಮನ ಜರುಗಿಸ್ತೀವಿ. ಮತ್ತು ಎಲ್ಲಿ ಇಲ್ಲಿ ಏನಾದರೂ ನಮ್ಮದು ಪೊಲೀಸ್ ಬೀಟ್ ಕಾನ್ಸ್ಟೇಬಲ್ದು ಏನಾದರೂ ಇದರಲ್ಲಿ ಮಾಹಿತಿ ಇತ್ತು, ಮಾಹಿತಿ ಹೇಳಿಲ್ಲ, ಅದನ್ನ ಪೊಲೀಸ್ ಸ್ಟೇಷನ್ಗೆ ತಿಳಿಸ್ಬೇಕಾಗಿತ್ತು, ಕರ್ತವ್ಯ ಲೋಪ ಆಗಿತ್ತು ಅಂದ್ರೆ ಅವ್ರ ಮೇಲೆ ಖಂಡಿತವಾಗಲೂ ಕ್ರಮನ ಜರುಗಿಸ್ತೀವಿ. Thank you.
ಅಕ್ರಮ ಮದ್ಯ ಮಾರಾಟವನ್ನ ಪ್ರಶ್ನಿಸಿದ್ದಕ್ಕೆ ವ್ಯಕ್ತಿಯೋರ್ವನನ್ನ ಕಟ್ಟಿಗೆಯಿಂದ ಥಳಿಸಿದ್ದಲ್ಲೇ ಕರೆಂಟ್ ಶಾಕ್ ಕೊಟ್ಟು ಅಮಾನುಷವಾಗಿ ಕೊಲೆಗೈದ ಘಟನೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರ ಊರಲ್ಲೇ ನಡೆದಿರುವ ಬಗ್ಗೆ ವರದಿಯಾಗಿದೆ. ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ವೆಂಕಾರೆಡ್ಡಿ ಶೇಷಪ್ಪನವರು ನಲವತ್ತು ವರ್ಷದವರಾಗಿದ್ದು, ಅವರನ್ನ ಐವರ ಗ್ಯಾಂಗ್ ಸೇರಿ ಹತ್ಯೆ ಮಾಡಿರುವ ಆರೋಪ ಕೇಳಿಬಂದಿದೆ. ಪ್ರಕರಣ ಸಂಬಂಧ ಪರ್ವತಗೌಡ ಮುದಿಗೌಡ್ರು, ಪುಟ್ಟಪ್ಪ ಮುದಿಗೌಡ್ರು, ಸಿದ್ದಪ್ಪ ನೀಲಗೌಡ, ಹನುಮಂತ ನೀಲಾರ್, ಪತ್ನಿ ಶೈಲಾ ನೀಲಾರ್ ಎಂಬ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕಳೆದ ಡಿಸೆಂಬರ್ ಇಪ್ಪತ್ತೊಂದರಂದು ಅಕ್ರಮ ಮದ್ಯ ಮಾರಾಟ ಆರೋಪ ಸಂಬಂಧ ಮೃತ ವೆಂಕಟರೆಡ್ಡಿ ಪ್ರಶ್ನಿಸಿದ್ದಕ್ಕೆ ಅವರನ್ನ ಕಟ್ಟಿಗೆಯಿಂದ ಹೊಡೆದು ಕರೆಂಟ್ ಶಾಕ್ ನೀಡಿರುವ ಆರೋಪವಿದೆ. ಬಳಿಕ ಗಾಯಾಳುವನ್ನ ಸಮೀಪದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಮುಂದುವರಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ವೆಂಕಟರೆಡ್ಡಿ ಅಸುನೀಗಿದ್ದಾರೆ.
ಈಗ ಗ್ರಾಮಸ್ಥರು ಆಯ್ತಂತ ಎಲ್ಲ ಬಂದ್ ಮಾಡ್ಬೋದು ಮತ್ತೆ. ಅಲ್ಲ, ಮಾಡ್ತೀವಿ. ನನಗೆ ನಮ್ಮ ಗಮನಕ್ಕೆ ಇತ್ತಂತಂದ್ರ ನೀವು ನಾವು ಒಳ್ಳೆ ಸಮಾಜನ ನಿರ್ಮಾಣ ಮಾಡಕ್ಕೆ ಈಗ ನಮಗೆ ಗಮನಕ್ಕೆ ತಂದಿದ್ದೀರಿ.
ಬರ್ರಿ ಸರ. ಸರ, ನೀವಿಬ್ರು ಬರ್ರಿ, ನಾವು ಮಹಿಳಾ ಸಂಘದವ್ರು ಬರ್ತೀವಿ, ಸ್ಟ್ರೈಕ್ ಮಾಡು.
ಕೇಳಿ, ನೀವು ಬರೋದು ಬೇಡಮ್ಮ, ನೀವು ಹೆಸರು ಹೇಳಿ ನಮಗಷ್ಟೇ. ಅಥವಾ ನಾನು ಮಾಹಿತಿ ತೆಗಿತೀನಿ, ನೀವು ಹೇಳ್ತೀರಲ್ಲ, ಡೆಫಿನೆಟ್ಲಿ ಆಗಿ ಇದಕ್ಕೆ ಒಂದು ಕಡಿವಾಣನ ಒಂದು ಐದು ದಿವಸ ಸಂಪೂರ್ಣ.
ಇಪ್ಪತ್ತೊಂದನೇ ತಾರೀಕಿಗೆ ರೆಡ್ಡರ್ ತಿಮ್ಮಾಪುರದಲ್ಲಿ ಒಂದು ಗಲಾಟೆ ಆಗಿತ್ತು. ಸೊ ಅಲ್ಲಿ ಗಾಯಾಳಾದಂಥ ಯಂಕಣ್ಣ ಆಸ್ಪತ್ರೆಗೆ ಚಿಕಿತ್ಸೆ ಹೊಂದನೆ ಇವತ್ತು ಬೆಳಗ್ಗಿನ ಸುಮಾರು ಒಂದು ಹತ್ತುವರೆಯಿಂದ ಹನ್ನೊಂದು ಗಂಟೆ ಮಧ್ಯೆ ತೀರ್ಕೊಂಡಿದ್ದಾರೆ. ಸೊ ಈ ಘಟನೆಗೆ ಸಂಬಂಧಪಟ್ಟಂಗೆ ಕೆರೂರು ಪೊಲೀಸ್ ಸ್ಟೇಷನ್ದಲ್ಲಿ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ದಾಖಲಾಗಿತ್ತು. ಸೊ ಇವತ್ತು ನಾವು ಕೊಲೆ ಪ್ರಕರಣನ ಸೆಕ್ಷನನ್ನು ಅಳವಡಿಸಿಕೊಂಡು ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ ಮತ್ತು ಈಗಾಗಲೇ ಈ ಪ್ರಕರಣದಲ್ಲಿ ಐದು ಜನನ ನಾವು ಅರೆಸ್ಟ್ ಮಾಡಿದ್ವಿ. ಎಫ್ ಐ ಆರ್ದಲ್ಲಿ ಅವರು ಒಟ್ಟು ಎಂಟು ಜನರದ್ದು ಕೊಟ್ಟಿದ್ದರು. ಈಗ ಐದು ಜನ ಆಲ್ರೆಡಿ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದಾಗಿದೆ. ಇನ್ನೂ ಮೂರು ಜನ ಯಾರಿದ್ದಾರೆ ಕೂಡಲೇ ಅವ್ರದ್ದು ಮಾಹಿತಿ ತೆಗೆದುಬಿಟ್ಟು ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡ್ತೀವಿ. ಸೊ ಊರಲ್ಲಿ ಈ ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದಾರೆ, ನಮ್ಮದು ಏನು ಅಕ್ಯೂಸ್ಡ್ ಇದ್ದಾರೆ ಅವರು ಸೆರೆ ಕುಡಿದ್ಬಿಟ್ಟು ಬಾಟಲಿಯನ್ನು, ಖಾಲಿ ಬಾಟಲಿಯನ್ನು ನಮ್ಮದು ಮನೆ ಮುಂದೆ ಹಾಕ್ತಾಯಿದ್ರು. ಅದನ್ನು ಯಾಕೆ ಹಾಕಿದೀಯಾ ಅಂತ ಹೋಗಿ ಕೇಳಕ್ಕೆ ಹೋದಾಗ ಗಲಾಟೆ ಆಯಿತು. ಸೊ ಅವರು ಮತ್ತು ಏನಿದ್ದಾರೆ ಎಂಟು ಜನ ಬಂದ್ಬಿಟ್ಟು ಈ ವೆಂಕಣ್ಣಂಬರ್ಗೆ ಹೊಡೆದು, ತಲೆ ಮೇಲೆ ಹೊಡೆದು, ಕುತ್ತಿಗೆ ಮೇಲೆ ಹೊಡೆದುಬಿಟ್ಟು ಗಾಯಪಡಿಸಿ ಕೊಲೆ ಮಾಡಿದ ಕೊಲೆಗೆ ಯತ್ನ ಮಾಡಿದರು ಅಂತ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ಪ್ರಕರಣ ದಾಖಲಾಗಿದೆ. ಈ ಊರಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಈಗ ನಮ್ಮ ತಾಯಂದರು ಬಂದಿರತಕ್ಕಂಥವ್ರು, ಗ್ರಾಮಸ್ಥರು ಲಿಕ್ಕರು ಮಾರಾಟ ಮಾಡ್ತಿದ್ದ ಮತ್ತು ಅಲ್ಲಿ ಇನ್ನೂ ಬೇರೆ ಸುಮಾರು ಜನ ಲಿಕ್ಕರು ಮಾರಾಟ ಮಾಡ್ತಾರೆ ಎಂಬುದನ್ನು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ನಾವು ಇದನ್ನು ಗಮನಕ್ಕೆ ಈ ಅಬಕಾರಿ ಇಲಾಖೆಗೆ ಗಮನಕ್ಕೇ ತರ್ತೀನಿ. ಮತ್ತು ನಮ್ಮದು ಪೊಲೀಸ್ ಇಲಾಖೆ ಮೂಲಕನೂ ಕೂಡ ಈ ಸುತ್ತಮುತ್ತ ಗ್ರಾಮದಲ್ಲಿ ಯಾರು ಸೆರೆ ಮಾರ್ತಾರೋ ಅವರೆಲ್ಲರ ಮೇಲೆ ಕೂಡ ಕ್ರಮನ ಜರುಗಿಸ್ತೀವಿ. ಮತ್ತು ಎಲ್ಲಿ ಇಲ್ಲಿ ಏನಾದರೂ ನಮ್ಮದು ಪೊಲೀಸ್ ಬೀಟ್ ಕಾನ್ಸ್ಟೇಬಲ್ದು ಏನಾದರೂ ಇದರಲ್ಲಿ ಮಾಹಿತಿ ಇತ್ತು, ಮಾಹಿತಿ ಹೇಳಿಲ್ಲ, ಅದನ್ನು ಪೊಲೀಸ್ ಸ್ಟೇಷನ್ ತಿಳಿಸ್ಬೇಕಾಗಿತ್ತು, ಕರ್ತವ್ಯ ಲೋಪ ಆಗಿತ್ತು ಅಂದರೆ ಅವ್ರ ಮೇಲೆ ಖಂಡಿತವಾಗಲೂ ಕ್ರಮನ ಜರುಗಿಸ್ತೀನಿ. Thank you.